Songs of devotion in perfect harmony. Experience grace in Shree Swara Musical Journey.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Shree Swara Musical Journey ಚಾನಲ್ಗೆ ಸ್ವಾಗತ ಮಾಡ್ತೀನಿ. ನಾನು ಶ್ರೀಲಕ್ಷ್ಮಿ. ಇವತ್ತು 5ನೇ ದಿನ ದೇವಿ ಸ್ಕಂದಮಾತೆಯಾಗಿ ಪೂಜೆಗೊಳ್ತಾಳೆ. ಸ್ಕಂದಮಾತೆಯ ಹಿನ್ನೆಲೆ ಏನಂದ್ರ, ಸ್ಕಂದ ಅಂತ ಹೇಳಿದ್ರೆ ಸಂಸ್ಕೃತ ಪದದೊಳಗ ಸ್ಕಂದ ಅಂದ್ರ ಯುದ್ಧ ದೇವರಾದಂಥ ಕಾರ್ತಿಕೇಯನ ಇನ್ನೊಂದು ಹೆಸರು ಸ್ಕಂದ ಅಂತ ಹೇಳಿರ್ತದ. ಮಾತೆ ಅಂದ್ರ ತಾಯಿ. ಸೊ ಎರಡೂ ಸೇರ್ಸಿದ್ರ ಸ್ಕಂದ ಮಾತೆ, ಕಾರ್ತಿಕೇಯನ ತಾಯಿ ಯಾರು ಅಂದ್ರ ಪಾರ್ವತಿ. ಕಾರ್ತಿಕೇಯನ ಹುಟ್ಟಿನ ಹಿಂದೆ ಒಂದ್ ಕಥೆ ಅದ. ಏನಂದ್ರ ತಾರಕಾಸುರ ಒಬ್ಬ ಅಸುರ ಇರ್ತಾನ. ಸೊ ಅವ ಬ್ರಹ್ಮದೇವರಿಂದ ಒಂದ್ ವರ ತಗೊಂಡಿರ್ತಾನೆ. ಏನಂದ್ರ ಅವ ಶಿವನ ಮಗನಿಂದ ಮಾತ್ರ ಸಾಯುದ ಅಂತ ಹೇಳಿ, ಯಾರು ಸಾಯಿಸಿದ್ರು ಆಗುದಿಲ್ಲ, ಶಿವನ ಮಗನ ಸಾಯಿಸ್ಬೇಕಂತ ಹೇಳಿರ್ತಾರ. ಸೊ ಶಿವನ ಒಂದನೆಯ ಸತಿ ಅವರ ತೀರ್ಕೊಂಡಾಗ ಶಿವ ಭಾಳ ಇದಾಗಿ ತಪಸ್ಸಿಗೆ, ಘೋರ ತಪಸ್ಸಿಗೆ ಕುಂದಿರ್ತಾನ. ಆಮೇಲೆ ಪಾರ್ವತಿಯ ಎಲ್ಲಾ ದೇವತೆಗಳ ಒಂದ್ ಕುತ್ಕೊಂಡು ವಿಚಾರ ಮಾಡ್ತಾರ. ಆಮೇಲೆ ಅವ್ರಿಗೆ ಒಂದ್ ವಿಷಯ ಗೊತ್ತಾಗ್ತತಿ, ಪಾರ್ವತಿಗ ಶಿವನ ಮದ್ವೆ ಆಗ್ಬೇಕಂತ ಇಚ್ಛಾ ಅದ ಅಂತ ಗೊತ್ತಾಗ್ತದೆ. ಸೊ ಪಾರ್ವತಿನೂ ತಪಸ್ ಮಾಡ್ತಿರ್ತಾಳ. ಸೊ ಪಾರ್ವತಿ ಶಿವನ್ನ ಒಂದು ಒಲಿಸ್ಕೊಂತಾಳ. ಸೊ ಅದಾದ್ಮೇಲೆ ಶಿವನೂ ಒಪ್ಕೋತಾನ ಮದ್ವೆ ಆಗಕ. ಅಂಡ್ ಪಾರ್ವತಿ ಶಿವ ಮದ್ವೆ ಆದ್ಮೇಲೆ ಕಾರ್ತಿಕೇಯರ ಜನ್ಮ ಆಗ್ತದ. ಸೊ ಕಾರ್ತಿಕೇಯನ ಜನ್ಮ ಆದ್ಮೇಲೆ ಅವನ ತಾಯಿ ಪಾರ್ವತಿ ಇರ್ತಾಳಲ್ಲ, ಅವನ ತಾರಕಾಸುರನ ಕೊಲ್ಲಾಕ ಎಲ್ಲ ಅವಂಗ ಯುದ್ಧ ಎಲ್ಲ ಕಲ್ಸಿರ್ತಾರ. ಸೊ ಅದನ್ನ ತಯಾರು ಮಾಡಿದ್ಮೇಲೆ ಅವ ಕಾರ್ತಿಕೇಯ ಅವ್ರ ತಾಯಿ ತಯಾರು ಎಲ್ಲ ಮಾಡಿಸಿದಂಗ ಅವ ಅವ್ರು ಕಲ್ಸಿದಂಗ ಇವ ಕಲಿತ ಅವನನ್ನ ಮಾಡ್ತಾನೆ. ಸೊ ಇದಿಷ್ಟ ಅದರ ಹಿನ್ನೆಲೆ ಆಗಿತ್ತ. ಸೊ ಗ್ರೀನ್ ಕಲರ್ ಯಾಕಂತ ಹೇಳಿದ್ರೆ ಅದು ಒಂದು ಹೊಸದರ ಉದ್ಭವ, ಹೊಸ ಬಿಗ್ನಿಂಗ್ ಅಂತ ಹೇಳ್ತಾರಲ್ಲ ಆ ಥರ. ಸೊ ಅದಕ್ಕಾಗಿ ಗ್ರೀನ್ ಕಲರ್ ಇವತ್ತ ಎಲ್ಲರೂ ವೇರ್ ಮಾಡ್ತಾರೆ. ಸೊ ಇದಿಷ್ಟು ಹಿನ್ನೆಲೆ ಕಥೆ ಆಗಿತ್ತ. ಇವತ್ತು ನಾವು ಹಾಡ್ತಿದ್ದಕ್ಕಂಥ ಹಾಡು ಬಾರಮ್ಮ ಬಾ ದೇವಿ ಅಂತ ಹೇಳಿ. ಸೊ ನಾನು as it is first line ಹಾಡ್ತೀನಿ, ನೆಕ್ಸ್ಟ್ ಹಾರ್ಮೋನಿಯಮ್ದಾಗ ನಿಮಗೆ ಬಿಟ್ರಿ ನಾನು ನೀವು ಹಾಡ್ರಿ. ಆಮೇಲೆ ಲಾಸ್ಟಿಗೆ ತಾಳದ ಒಳಗೆ ಹೆಂಗೆ ಹಾಡೋದು ಅಂತ ನೋಡೋಣ್ರಿ. ಬಾರಮ್ಮ ಬಾ ದೇವಿ ನೀ ನಮ್ಮನೆಗಿಂದು, ಬಾರಮ್ಮ ಬಾ ದೇವಿ ನೀ.
ಮನೆಎಂಬ ಮಂಟಪಕೆ ಸುಸ್ವಾಗತ. ಮನವೆಂಬ ಪೀಠವು ನಿನಗರ್ಪಿತ. ಬಾರಮ್ಮ ಬಾ ದೇವಿ ನೀ ನಮ್ಮನೆಗಿಂದು, ಬಾರಮ್ಮ ಬಾ ದೇವಿ ನೀ. ಈಗ ಮೊದಲನೇ ಚರಣ. ಹಾಸುವೆ ಹೊನ್ನಿನ ನಡೆ ಮೂಡಿಯ, ಬೀಸುವೆ ಬಿಂಕದ ಬೀಸಣಿಗೆಯ, ಸೂಸುವೆ ಆನಂದ ಪನ್ನೀರ ನಿನಗಿಂದು, ಬಾರಮ್ಮ ಬಾ ದೇವಿ ನೀ. ಬಾರಮ್ಮ ಬಾ ದೇವಿ ನೀ ನಮ್ಮನೆಗಿಂದು, ಬಾರಮ್ಮ ಬಾ ದೇವಿ ನೀ. ಈಗ ಎರಡನೇ ಚರಣ. ಕರಿಮುಖ ಜನನಿಯೇ ಕರ ಜೋಡಿಸಿ, ಕರ್ಪೂರದಾರತಿ ನಿನಗರ್ಪಿಸಿ, ಕರಿಮುಖ ಜನನಿಯೇ ಕರ ಜೋಡಿಸಿ, ಕರ್ಪೂರದಾರತಿ ನಿನಗರ್ಪಿಸಿ, ಕಂದರ್ಪ ಲಾವಣ್ಯ ಚರಣವ ತೊಳೆಯುವ, ಬಾರಮ್ಮ ಬಾ ದೇವಿ ನೀ ನಮ್ಮನೆಗಿಂದು ಬಾರಮ್ಮ ಬಾ ದೇವಿ ನೀ. ಈಗ ಕೊನೆಯ ಚರಣ. ಶುಂಭ ನಿಶುಂಭರ ಸಂಹಾರಿಣಿ ಚಂಡ ಮುಂಡರ ಶಿರ ಚಂಡಾಡಿನಿ ಶುಂಭ ನಿಶುಂಭರ ಸಂಹಾರಿಣಿ ಚಂಡ ಮುಂಡರ ಶಿರ ಚಂಡಾಡಿನಿ ಸರ್ಪಶಯನ ರಂಗ ವಿಠಲನ ಅರ್ಧಾಂಗಿ ಬಾರಮ್ಮ ಬಾ ದೇವಿ ನೀ ನಮ್ಮನೆಗಿಂದು ಬಾರಮ್ಮ ಬಾ ದೇವಿ ನೀ. ಮನೆಎಂಬ ಮಂಟಪಕೆ ಸುಸ್ವಾಗತ ಮನವೆಂಬ ಪೀಠವು ನಿನಗರ್ಪಿತ ಬಾರಮ್ಮ ಬಾ ದೇವಿ ನೀ ನಮ್ಮನೆಗಿಂದು ಬಾರಮ್ಮ ಬಾ ದೇವಿ ನೀ. ಸೊ ಇದಿಷ್ಟು ಹಾರ್ಮೋನಿಯಂದಾಗ ಹಾಡಾಗಿತ್ತ. ಈಗ ತಾಳದೊಳಗೆ ಹೆಂಗೆ ಹಾಡೋದು ಅಂತ ನೋಡೋಣ್ರಿ. ಇದ್ರದ್ದು ತಾಳ ಭಜನ ಆಗಿರ್ತದ. ನಾ 150 BPM ಇಟ್ಕೊಂಡಿರ್ತೇನೆ. ಸೊ ನೀವು ಅಷ್ಟು ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ರಿ. ಬಾರಮ್ಮ ಬಾ ದೇವಿ ನೀ ನಮ್ಮನೆಗಿಂದು ಬಾರಮ್ಮ ಬಾ ದೇವಿ ನೀ ಬಾರಮ್ಮ ಬಾ ದೇವಿ ನೀ ನಮ್ಮನೆಗಿಂದು ಬಾರಮ್ಮ ಬಾ ದೇವಿ ನೀ. ಮನೆಎಂಬ ಮಂಟಪಕೆ ಸುಸ್ವಾಗತ, ಮನವೆಂಬ ಪೀಠವು ನಿನಗರ್ಪಿತ. ಮನೆಎಂಬ ಮಂಟಪಕೆ ಸುಸ್ವಾಗತ, ಮನವೆಂಬ ಪೀಠವು ನಿನಗರ್ಪಿತ. ಬಾರಮ್ಮ ಬಾ ದೇವಿ ನೀ ನಮ್ಮನೆಗಿಂದು ಬಾರಮ್ಮ ಬಾ ದೇವಿ ನೀ. ಹಾಸುವೆ ಹೊನ್ನಿನ ನಡೆಮುಡಿಯ, ಬೀಸುವೆ ಬಿಂಕದ ಬೀಸಣಿಗೆಯ. ಹಾಸುವೆ ಹೊನ್ನಿನ ನಡೆಮುಡಿಯ, ಬೀಸುವೆ ಬಿಂಕದ ಬೀಸಣಿಗೆಯ. ಸೂಸುವೆ ಆನಂದ ಪನ್ನೀರ ನಿನಗಿಂದು ಬಾರಮ್ಮ ಬಾ ದೇವಿ ನೀ ನಮ್ಮನೆಗಿಂದು ಬಾರಮ್ಮ ಬಾ ದೇವಿ ನೀ. ಕರಿಮುಖ ಜನನಿಯೇ ಕರ ಜೋಡಿಸಿ, ಕರ್ಪೂರದಾರತಿ ನಿನಗರ್ಪಿಸಿ. ಕರಿಮುಖ ಜನನಿಯೇ ಕರ ಜೋಡಿಸಿ, ಕರ್ಪೂರದಾರತಿ ನಿನಗರ್ಪಿಸಿ. ಕಂದರ್ಪ ಲಾವಣ್ಯ ಚರಣವ ತೊಳೆಯುವೆ ಬಾರಮ್ಮ ಬಾ ದೇವಿ ನೀ ನಮ್ಮನೆಗಿಂದು ಬಾರಮ್ಮ ಬಾ ದೇವಿ ನೀ. ಶುಂಭ ನಿಶುಂಭರ ಸಂಹಾರಿಣಿ, ಚಂಡ ಮುಂಡರ ಶಿರ ಚಂಡಾಡಿನಿ.
ಶುಂಭ ನಿಶುಂಭರ ಸಂಹಾರಿಣಿ ಚಂಡ ಮುಂಡರ ಶಿರ ಚಂಡಾಡಿನಿ ಸರ್ಪ ಶಯನ ರಂಗ ವಿಠಲನ ಅರ್ಧಾಂಗಿ ಬಾರಮ್ಮ ಬಾ ದೇವಿ ನೀ ನಮ್ಮನೆಗಿಂದು ಬಾರಮ್ಮ ಬಾ ದೇವಿ ನೀ ಬಾರಮ್ಮ ಬಾ ದೇವಿ ನೀ ನಮ್ಮನೆಗಿಂದು ಬಾರಮ್ಮ ಬಾ ದೇವಿ ನೀ. ಮನವೆಂಬ ಮಂಟಪಕ್ಕೆ ಸುಸ್ವಾಗತ, ಮನವೆಂಬ ಪೀಠವು ನಿನಗರ್ಪಿತ, ಮನವೆಂಬ ಮಂಟಪಕ್ಕೆ ಸುಸ್ವಾಗತ, ಮನವೆಂಬ ಪೀಠವು ನಿನಗರ್ಪಿತ, ಬಾರಮ್ಮ ಬಾ ದೇವಿ ನೀ ನಮ್ಮನೆಗಿಂದು ಬಾರಮ್ಮ ಬಾ ದೇವಿ ನೀ ಬಾರಮ್ಮ ಬಾ ದೇವಿ ನೀ ಬಾರಮ್ಮ ಬಾ ದೇವಿ ನೀ ನಮ್ಮನೆಗಿಂದು ಬಾರಮ್ಮ ಬಾ ದೇವಿ ನೀ. ಸೊ ಇದಿಷ್ಟು ಹಾಡಾಗಿತ್ತು. ಇಫ್ ನಿಮ್ಗೆ ಏನಾದರೂ ಇದ್ರಾಗ ಡೌಟ್ಸ್ ಇದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ಆಮೇಲೆ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಆಮೇಲೆ ವಿಡಿಯೋನ ಶೇರ್ ಮಾಡಿರಿ, ಆಮೇಲೆ ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ಬಂದಿರೋ ಅವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನಾವು ನೆಕ್ಸ್ಟ್ ಆರನೇ ನವರಾತ್ರಿ ಆರನೇ ದಿನದೊಂದಿಗೆ ಮತ್ತು ಇನ್ನೊಂದು ಹೊಸ ಹಾಡಿನೊಂದಿಗೆ ನಾವು ನಿಮ್ಮ ಜೊತೆಗೆ ಬರ್ತೀವಿ. ಎಲ್ರಿಗೂ ಶುಭವಾಗಲಿ ಮತ್ತು ಧನ್ಯವಾದಗಳು.